ಇದನ್ನ ಜೋಳ ಇದಿಷ್ಟೊಂದು ಪಡ ಎಲ್ಲ ಕಿತ್ತಾರ್ರಿ. ಇನ್ನ ಅಲ್ಲಿದೈತ್ ನೋಡ್ರಿ. ಓ, ನೀವು ಆಕಾಶದ ಮೇಲೆ ಒಂದು ಮಂಚ ಹಾಕೊಂಡ್ ಕೂತ್ ಬಿಡಿ.
ಅಲ್ಲೇ ಕೂತು.
ಹ್ಞೂ, ತೆಗಿ ಹಂಗೆ ಬುಕ್ಕ ಮರ್ಚ್ಬೇಡ. ಅಲ್ಲಿದಾರ ನೋಡ್ರಿ ನಮ್ಮ ದೊಡ್ಡಣ್ಣ ಅವ್ವದಾರಿ.
ಅಲ್ರಿ.
ಇಲ್ಲಿ ಅಪ್ಪ ಸೂಡು ಕಟ್ಟಾಕತ್ಯಾರ್ರಿ. ಜೋಳನ ಕೀಳೋದೈತಿ, ಬರ್ರಿ. ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? Welcome to our channel Shri vlogs village life Kannada. ಬರ್ರಿ ಫ್ರೆಂಡ್ಸ್, ಇವತ್ತಿನ ಡೇ ಮತ್ತು ಲಾಗ್ ಹೆಂಗೆ ಹೋಗ್ತೈತಿ ನೋಡೋಣಂತ, ಜೋಳ ಕೇಳೋಣಂತ ಬರ್ರಿ. ಈಗ ಟೈಮ 4:30 5 ಗಂಟೆ ಆಗಕ್ಕೆ ಬಂದೈತ್ರಿ. ಇವತ್ತು ಮಂಗಳವಾರ ಐತ್ರಿ. ನೀವು ಜೋಳದ ಕಿತ್ರೇನ್ರಿ, ರಾಶಿ ಮಾಡ್ರೇನ್ರಿ, ಹೇಳ್ರಿ, ಕಮೆಂಟ್ ಮಾಡಿ. ಹಿಂಗೈತೆ ನೋಡ್ರಿ ನಮ್ದು ಜೋಳದ ಹೊಲ. ಅಲ್ಲಿ ರೋಡ್ ಐತಿ ನೋಡ್ರಿ.
ಇಲ್ಲಿ ಹೋಗಿ ಕುಂದಿರ್ತೀನಿ. ಬಾ ಇಲ್ಲಿ ಕುಂದ್ರು. ಇಷ್ಟು ಬೇಕು.
ಓಯಪ್ಪು, ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ?
ನೋಡಿ, ನಮ್ಮ ಆಯಿ ಕೂಡ ಕಟ್ಕತ್ತಾರು.
ಕೂತ್ ಅಭ್ಯಾಸ ಮಾಡಾಕ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಮ್ಮ ಆಯಿ.
ಕೆಂಪೆ ಅಂತರು ಅವ್ರ ಹಿಂದೆ ಇರ್ತಾನ್ರಿ ಇವ.
ಮಾಮ ಕಾಂತ.
ನೋಡಿ, ನಮ್ಮ ಅಮ್ಮ, ನಮ್ಮ ಮಾವ, ನಮ್ಮ ಆಯಿ ಜೋಳ ಕೀಳತ್ತಾರ ನೋಡ್ರಿ. ನೋಡಿ, ನಮ್ಮ ಅಮ್ಮ ಜೋಳ ಕಿತ್ತಕತ್ತ ಅದ. ಇಲ್ಲ ತಬ್ಬದ ಕೆಪ್ಪಿದ ನೋಡಿ. ಏ ಇಲ್ಲ.
ಅಲ್ಲಿ ಮ್ಯಾಗ ಮ್ಯಾಗ ಇಲ್ತಾಯ್.
ಅಮ್ಮ ನೋಡಿ, ಅಮ್ಮ ತಮ್ಮ.
ನಮ್ಮ ಅಪ್ಪು ವಾಟರ್ ತಂದ್ರ ನೋಡ್ರಿ, ವಾಟರ್.
ಅಮ್ಮ.
ಏನ್ ತಂದ್ರಪ್ಪ ನೀವು?
ಪಾಟ ಅಮ್ಮ. ಹಂಗ ರಾಂಪಳ ಕೈ ಸಿಕ್ಕಿತ್ತು, ಅದಕ್ಕೆ ನನ್ನ ಬಾಯ್ ಕೈಯಾಗ ವಾಟರ್ ಕಟ್ಟಿದ್ ನೀರು ತುಂಬಲಾಕ.
ಹಾ, ತಿಂದನ?
ತಿಂದಿಲ್ಲ. ಕೋಗೆ ಎಂದು ಹೋರಿ ಹೋರಿ, ಕೋಗೆ ಎಂದು ಹೋರಿ. ದಾಸಿ ಅಮ್ಮ, ದಾಸಿ ಮಾಡ್ತಿ ನೋಡಿ. ಸೂರ್ಯ ಚಂದ ಬಂದ ನೋಡಿ. ಹಾಯ್ ಫ್ರೆಂಡ್ಸ್, ಸೂರ್ಯ ಚಂದ ಕೆಂಪಿನ ಏ ಕೊಂಬೆ ಕೊಂಬೆ.
ಏ ಅದ್ಯಾಕೆ ತಂದ್ಯಪ್ಪ? ಇಲ್ಲೆಲ್ಲ ಉಳ್ಳಾಗಡ್ಡಿ ಅಕ್ಕ ಸರಿನೇ. ಇಲ್ಲಿ ನೋಡಿ, ನೀರು ಆಡು ದಗದ ಅಲ್ಲೇ ಐತ ನಿನಗೆ. ಬಾಯ್ ಕಡೆ, ಇಲ್ಲಿ ಬಾಯ್ ಕಡೆ. ಮೆಂತೆ ಪಲ್ರಿ, ಹಸಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ನೋಡ್ರಿ. ಇಷ್ಟೆಲ್ಲ ಕೂಡಿಸಿ ಒಂದು ಸ್ಪೆಷಲ್ ದೋಸೆ ಮಾಡೋದೈತೆ ನೋಡ್ರಿ ಇವತ್ತು. ಗೋಧಿ ಹಿಟ್ಟಿನ ದೋಸೆ ನಮ್ಮ ಚಿನ್ನಕ್ಕಗ ಬೇಕಾಗಿತ್ತು, ಅದಕ್ಕೆ ಸಜ್ಜು ಮಾಡ್ಕೊಳ್ಳೋಂತ ಬರ್ರಿ. ನಮ್ಮಲ್ಲಿ ಕರೆಂಟ್ ಇಲ್ಲ ನೋಡ್ರಿ ಇವತ್ತು.
ಟೈಮ್ 7:30 ಆಗೈತೆ ನೋಡ್ರಿ. ಇಳಗಿ ತರ್ಬಾ ತಂಗಿ ಒಳಗಿಂದ. ಇದನ್ನ ಹೊಳ್ಕೊಂಡು ನೋಡ್ರಿ. ಇದ ಕೊತ್ತಂಬರಿ, ಮೆಂತಿ ಪಲ್ಯ, ಉಳ್ಳಾಗಡ್ಡಿ ಮಸಾಲೆದು ಗೋಧಿ ಹಿಟ್ಟಿನ ದೋಸೆ ನಮ್ಮ ಚಿನ್ನಕ್ಕೆ ಬೇಕಾಗ್ಯಾವ್ರಿ. ಮಾಡೋಣಂತ ಬರ್ರಿ. ಇದ ಗೋಧಿ ಹಿಟ್ಟು ಐತ್ರಿ. ನಾವು ಮೊದ್ಲೊಂದು ಸ್ವಲ್ಪ ಮಾಡಿ ನೋಡ್ತೀರಿ, ಆಮೇಲೆ ಅದ್ರಾಗ ಒಂದು ಮುಟ್ಟಿಗಿನ ಹಾಕಿ. ಇದ ರವಾ.
ಇದು ರವಾ.
ಸಕ್ಕರೆ ಅಳ್ ನೋಡ್ರಿ, ಎಷ್ಟು ಬೇಕು ಅಷ್ಟು ಹಾಕೊಳ್ರಿ. ಸುಡ ಹಾಕಿದೆವು. ಏಪ್ಪ ಏಪ್ಪ, ಸೀಸ ಪಸ ಎಲ್ಲ ಎದ್ದು ಬಿಡ್.
ಸೀಸ್ ಕೊಡು. ಕೊಡ್ತಾರೆ. ಹೋಮ್ವರ್ಕ್ ಬರ್ತೈತಿ ಇಲ್ಲ.
ನೀ ಬ್ಯಾಗ್ನೇ ಹಾಕಿದೆ ಅಂತ.
ನೋಡಲ್ಲ ರೀ.
ಅಯ್ಯವ್ವ. ಇಲ್ಲ, ಹಾಕಿ ಅದಕ್ಕೆ.
ಭಾಳ ಆಕತ್ತೆ.
ಸೋಡಾ ಹಾಕಿದ್ ನೋಡ್ರವ್ವ.
ಸೋಡಾ ಹಾಕಿ ನಶಿ ಬರ್ತಾವ. ಐ ನಾಯಿಗಳು ಒದರ್ಲತ್ತಾವು, ನರಿ ಒದರ್ಲತ್ತಾವು.
ಇದೊಂದಿಟ್ಟು ಹಾಕಿ, ಚಾದಾಗಿನ ಸಕ್ಕರೆ ಒಂದಿಟ್ಟು ಹಾಕೋದು ನೋಡ್ರಿ, ಗರಿ ಗರಿ ಬರಾಕ.
ನಂಗೊಂದು.
ಜೀರಿಗೆ.
ಹಾಂ. ಅಜ್ವಾನ್ ನೋಡ್ರಿ. ನೀರು ಕೊಟ್ಟಂಗಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಳ್ದು ನೋಡ್ರಿ. ಇದು ಕೊತ್ತಂಬರಿ ನೋಡ್ರಿ. ಇದಿಷ್ಟ ಉಳ್ಳಾಗಡ್ಡಿ, ಇದು ಮೆಂತೆ. ಮಿಕ್ಸ್ ಮಸಾಲ ದೋಸೆ, ಗೋಧಿ ಹಿಟ್ಟಿನ ದೋಸೆ. ನಮ್ಮ ಅಪ್ಪುಗಳು ಸಕ್ಕರೆ ತಿನ್ನೋ ಕಾರ್ಯಕ್ರಮ ನಡೆದೈತಿ ನೋಡ್ರಿ. ಅವ್ರಿಗೆ ಸಣ್ಣ ಮಾಡಿ ಸಕ್ಕರೆ ಅಂದ್ರೆ ಪಂಚ ಪಿರಾಣ ಅವ್ರಿಗೆ, ಮನೆ ತುಂಬ ಚಲ್ಕೋತ.
ನೋಡಿ.
ಗೋಧಿ ಹಿಟ್ಟಿನ ದೋಸೆ ಮಾಡಕ್ಕೆ ಬ್ಯಾಟರ್ ರೆಡಿ ಆಯ್ತು ನೋಡ್ರಿ.
ಇನ್ನೊಂದಿಟ್ಟು ಹಿಟ್ಟು ಹಾಕೋರಿ, ಹಳ್ಳಕ್ಕೆ ಭಾಳ ಆದ್ರ ರೀ.
ನಿನ್ ಬಾಯಿಗೆಲ್ಲ
ಬರ್ತಾವಲ್ರಿ.
ಅಮ್ಮ, ನಿನ್ ಬಾಯಿಗೆಲ್ಲ ಸಕ್ರೆ ಹೇಳತ್ತದ.
ಸಕ್ರೆ ಹಳ್ಳ ನಾ ಹೆಂಗೆ ತಿನ್ಲಿ?
ಇದು.
ಸಕ್ರೆ ಹಳ್ಳ ತಿಂದಿಲ್ರಿ ನಾ ರೀ, ಚಹಾ ಸಕ್ರೆ ತಿಂದನ್ರಿ. ಇದು ಸಾಂಬಾರು ಮಾಡಾಕ ಇದನ್ನ ಹುಳ್ಕೊಂಡೆ ನೋಡ್ರಿ. ಇದು ಬೆಳ್ಳುಳ್ಳಿ ರೀ, ಇದು ಬಟಾಟಿ ಎರಡಿದ್ದು ರೀ, ಟೊಮೆಟೊ, ಇದು ಕೊತ್ತಂಬರಿ ಪುಡಿ ಮಾಡ್ದೈತ್ರಿ, ಅದನ್ನ ಸಾರು ಮಾಡೋದೈತ್ರಿ. ಬರೀ ಸಾರ ಸಾರ ಮಾಡಿನ ಸಿಗ್ತೇನ್ರಿ ನಾ. ಸಾಂಬಾರು ರೆಡಿ ಆತು ನೋಡ್ರಿ, ಶೇಂಗಾ ಕಾಳಿನ ಸಾಂಬಾರು.
ಎಷ್ಟ್ ಮಸ್ತಾಗ್ಯಾವ ನೋಡಿ.
ನಮ್ಮಲ್ಲಿ ಇವತ್ತು ಲೈಟ್ ಇಲ್ಲ ನೋಡ್ರಿ.
ಇವತ್ತು ನಮ್ಮಲ್ಲಿ ಲೈಟ್.
ನಮ್ಮ ಚಿನ್ನಕ್ಕ ಅಪ್ಪುಗ ಬೇಕಂತ ಹೇಳಿ ಗೋಧಿ ದೋಸೆ ಅವ ಹೊರಗೆ ಒಲಿ ಮ್ಯಾಗ ಮಾಡ್ಲಾಕತ್ಯಾರ ನೋಡ್ರಿ. ಹಿಂಗಾಗಿ ನೋಡ್ರಿ ದೋಸೆ, ಇದು ಸಾಂಬಾರ್. ದಿಢೀರ್ ದೋಸೆ ರೆಡಿ ಆತ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ದೋಸೆ ರೆಡಿ ಆಯ್ತು.
ಒಂದಿಟ್ಟು ಖಾರ ಖಾರ ಬರ್ತೈತಿ.
ಒಲಿ ಮ್ಯಾಗ ಮಾಡಾಕತ್ತೀವಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಕುಳ ಹಾಸ್ಲಕ್ಕ ಹೋದದಿ ನೋಡಿ.
ಕ್ಲಿಯರ್ ಆಗಿ ಮಾತಾಡ್ಲ.
Hi
friends.
Hi friends, hi friends, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಕುಲ್ಲ ಹಾರ್ಸ್ಲಕ್ ಬಂದದಿ ನೋಡ್ರಿ. ಇಲ್ಲ ಬ ಹೊಲ್ದ ಹತ್ತಿರ ಪ್ಲಾಟ್ ಹಾಕ್ಲತ್ತಾರ ನೋಡ್ರಿ.
ಕಟ್ಗಿ ಚೈಕಿಲತ್ತಾರ ನೋಡ್ರಿ. ಇಲ್ಲಿ ಪ್ಲಾಟ್ ಹಾಕ್ಲತ್ತಾರ ನೋಡ್ರಿ. ಇಲ್ಲಿ ಎಲ್ಲ ಗಿಡ ಕಡ್ದು ಹೋಗ್ದಾರ ನೋಡ್ರಿ.
ಇಲ್ಲೆಲ್ಲ ಪ್ಲಾಟ್ ಹಾಕತ್ತಾರ ನೋಡ್ರಿ. ಅಲ್ಲಿ ನಮ್ಮ ಹೊಲ ಐತಿ, ಅದು ನಮ್ಮ ಹೊಲದ ಹತ್ತೆಕ ಪ್ಲಾಟ್ ಹಾಕತ್ತಾರ ನೋಡ್ರಿ. ಎಲ್ಲ ಗಿಡ ಗಂಟೆ ಎಲ್ಲ ಕಡದುಗ್ದಾರು. ಇಲ್ಲಿ ಬಿಳಿ ಕಲ್ಲ ಎಲ್ಲ ಮಾಪ್ ಮಾಡಿಟ್ಟಾರ ನೋಡ್ರಿ.
ಗಾರ್ಡನ್ ಇಲ್ಲ, ಗಾರ್ಡನ್ ಮಾಡ್ತಾರ ಅಮ್ಮ. ಅಲ್ಲೊಂದು ಆ ಕಡೆ ದೂರ ಗಾರ್ಡನ್ ಇತ್ತು ಅದೊಂದು. ಅದ್ರಾಗ ಅಲ್ಲಿ ಚರ್ಗುಂಡಿ, ಟಂಟನ, ಗಾಡಿ, ಜೋಕಾಲಿ ಇದ್ದು. ಹಾಯ್ ಫ್ರೆಂಡ್ಸ್, ನಮ್ಮ ಮನೆ ಹಿತ್ತಲ್ ಜೋಳ ಕೇಳಾಕ್ತಾರ ನೋಡ್ರಿ. ನೋಡಿ, ಲೈಟ್ ಹಚ್ಚಾರ. ಮನೆ ಹಿತ್ತಲ್ ಜೋಳ ಕೀಳಾಕ್ತಾರ ನೋಡ್ರಿ. ನೋಡಿ, ಲೈಟ್. ಅಲ್ಲಿ ತಡ್ಕೊಳ್ಕೊತಾರೆ. ನೀವು ಬೇಕು.
Goodbye.
Thank you.